ಶ್ರೀ ಕ್ಷೇತ್ರ ಸುತ್ತೂರು ಮಠದ ಜಾತ್ರಾ ಮಹೋತ್ಸವದ ರಥ ನಮ್ಮ ಪಾಂಡವಪುರ ಪಟ್ಟಣಕ್ಕೆ ಆಗಮಿಸಿದೆ. ನಮ್ಮ ಪಾಂಡವಪುರದ ಪಟ್ಟಣಕ್ಕೆ ಆಗಮಿಸಿದ್ರಿಂದ ನಮ್ಮ ಕ್ಷೇತ್ರದ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯವರು ಹಾಗೂ ಎಲ್ಲ ಕ್ಷೇತ್ರದ ಮುಖಂಡರು ಆಗಮಿಸಿ ಆ ರಥನ ನಮ್ಮ ಪಟ್ಟಣಕ್ಕೆ ಎಲ್ಲ ಬರಮಾಡ್ಕೊತಾ ಇದ್ದೀವಿ. ಎಲ್ಲರೂ ಸಹ ಆ ಕ್ಷೇತ್ರದ ಒಂದು ಆರಾಧ್ಯ ದೇವರಾದಂತಹ ವೀರಸಿಂಹಾಸನ ಮಠದ ಶಿವರಾತ್ರೀಶ್ವರರು ಏನು ಇವತ್ತು ಆ ಕ್ಷೇತ್ರ ಇಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತಂದ್ರೆ ತುಂಬಾ ಕಷ್ಟಪಟ್ಟು ಅಂದಿನ ದಿನಮಾನಗಳಲ್ಲಿ ರಾಜೇಂದ್ರ ಸ್ವಾಮಿಗಳ ಆದಿಯಾಗಿ ಎಲ್ಲರೂ ಸಹ ಶ್ರಮಪಟ್ಟು ಇವತ್ತು ಉತ್ತ ಉತ್ತುಂಗಕ್ಕೆ ತಗೊಂಡೋಗಿದ್ದಾರೆ. ಇವತ್ತು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸಹ ಕರ್ನಾಟಕದ ಉದ್ದಗಲಕ್ಕೂ ಅನೇಕ ಶಿಕ್ಷಣ ಸಂಸ್ಥೆಗಳು ಹಾಗೂ ಬಡಮಕ್ಕಳ ಪಾಲಿನ ಆರಾಧ್ಯ ದೇವರಾಗಿ ಪ್ರತಿಯೊಂದು ಕಾರ್ಯಕ್ರಮದ ಒಂದು ಎಲ್ಲ ಒಂದು ಸನ್ಯಾಸಿಗಳಿಗೆ ದಾರಿದೀಪ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏಕೆ ಅಂತಂದ್ರೆ ಅವರು ಮಾಡ ಮಾಡಿರ್ತಕ್ಕಂತಹ ಕಾಯಕ ಇವತ್ತು ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನ ಆಗಿದೆ. ಅದರಂತೆಯೇ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾತ್ರಾ ಮಹೋತ್ಸವ ಇಟ್ಕೊಂಡಿದ್ದಾರೆ. ಅದೇ ರೀತಿ ನಾವೆಲ್ಲ ಆ ಜಾತ್ರಾ ಮಹೋತ್ಸವಕ್ಕೆ ಭಾಗಿಗಳಾಗಿ ಆ ಶಿವರಾತ್ರೀಶ್ವರರ ಒಂದು ಕೃಪೆಗೆ ಪಾತ್ರರಾಗೋಣ.
ಇಲ್ಲೇನು ನಮ್ಮ ಪಾಂಡವಪುರ ತಾಲೂಕಿಗೆ ಸುತ್ತೂರು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಏನು ರಥ ಪಾಂಡವಪುರಕ್ಕೆ ಬಂದಿದೆ, ಇದನ್ನ ಸ್ವಾಗತ ಮಾಡ್ತಾ ಆ ಎಲ್ಲರೂ ಸೇರ್ಕೊಂಡು ಎಲ್ಲ ಆ, ಹಿರಿಯ ಹಿರಿಯ ಮುಖಂಡರುಗಳು ಮತ್ತೆ ಎಲ್ಲಾ ಭಕ್ತಾದಿಗಳು ಪಾಂಡವಪುರ ತಾಲೂಕಲ್ಲಿ ಬರ ಮಾಡ್ಕೊಂಡಿರೋ ಬರ ಮಾಡ್ಕೊಂಡಿದ್ದಾರೆ. ಆ, ಎಲ್ಲ ಒಳ್ಳೇದಾಗ್ಲಿ, ಆ, ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.